ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Vrishabha Rashi July 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ನಿಮ್ಮ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. 10 ಜುಲೈ 2025 ಗುರು ಪೌರ್ಣಿಮೆ, 14/7/2025 ಸಂಕಷ್ಟಹರ ಚತುರ್ಥಿ. ಯಾರ ಜಾತಕದಲ್ಲಿ ಗುರು ಚೆನ್ನಾಗಿಲ್ವೋ, ಆಮೇಲೆ ವೃಷಭ ರಾಶಿ ಜಾತಕರು, ನಿಮಗೆ ಗುರು ಲಾಭಾಧಿಪತಿ ಮತ್ತು ಅಷ್ಟಮಾಧಿಪತಿಯಾಗಿರೋದ್ರಿಂದ ಗುರು ಪೌರ್ಣಮಿ ಮಿಸ್ ಮಾಡ್ಕೋಬೇಡಿ. ಗುರು ಅಂದ್ರೆ ಧನಕಾರಕ, ಇನ್ಕಮಿಂಗ್ ಮನಿ ಅಂತೀವಿ. ದುಡ್ಡು ಬರಬೇಕು, ದುಡ್ಡು ಬಂದ್ರೆ ತಾನೇ ಖರ್ಚು ಮಾಡೋಕ್ಕಾಗೋದು. ಶುಕ್ರ ಖರ್ಚು ಮಾಡಿಸ್ತಾನೆ, ಗುರು ದುಡ್ಡು ಬರಂಗ್ ಮಾಡ್ತಾನೆ. ಅದಕ್ಕೋಸ್ಕರ ಗುರು ಪೌರ್ಣಮಿ ದಿನ ಗುರುಗಳ ಪೂಜೆ ಮಾಡೋದನ್ನ ಯಾರು ಕೂಡ ಮರಿಬಾರ್ದು. ಯಾರು ಸಂಕಷ್ಟಹರ ದಿನ, ಚತುರ್ಥಿ ದಿನ ಉಪವಾಸ ಇರ್ತೀರಿ ಅಂಥವ್ರಿಗೆ ಚಂದ್ರೋದಯ ರಾತ್ರಿ 9:46 ಗಂಟೆಗೆ. 28/7/2025 ನಾಗ ಚತುರ್ಥಿ, 29/7/2025 ನಾಗರ ಪಂಚಮಿ. ಸರ್ಪದೋಷಗಳಿರೋರು ನಾಗರ ಪಂಚಮಿ ದಿನ ಪೂಜೆ ಮಾಡೋದನ್ನ ಮರಿಬಾರ್ದು. ಈ ದಿನ ಏನು ವಿಶಿಷ್ಟ? ಸುಬ್ರಹ್ಮಣ್ಯ ದೇವರಿಗೆ ಷೋಡೋಪಚಾರ ಪೂಜೆಗಳ ಜೊತೆಗೆ ತನಿ ಎರೆಯುವ ಪದ್ಧತಿ ಕೂಡ ಇರುತ್ತೆ. ಕೆಲವರು ಹಾಲಿನ ಹುತ್ತಕ್ಕೂ ಕೂಡ ತನಿ ಎರೆಯುವಂತಹ ವಾಡಿಕೆ ಇದೆ. ಒಡ ಹುಟ್ಟಿದವರ ಹಬ್ಬ ಅಂತಲೂ ಕೂಡ ಕರೆಯಲಾಗುತ್ತೆ. ಯಾಕೆ ಅಂದ್ರೆ ಅಕ್ಕ ತಂಗಿಯರು ಅಥವಾ ಹೆಣ್ಣು ಮಕ್ಕಳು ತಮ್ಮ ಸಹೋದರರ ಹೊಕ್ಕಳು ಮತ್ತು ಬೆನ್ನಿಗೆ ತುಪ್ಪವನ್ನ ಸವಿಯುವಂತಹ ಶುಭ ದಿನ ನಾಗರ ಪಂಚಮಿ. ಇನ್ನು ವೃಷಭ ರಾಶಿಯವರಿಗೆ ಈ ವಾರ ಈ ತಿಂಗಳು ಹೇಗಿರುತ್ತೆ ಫಲಾನುಫಲ ಅಂದಾಗ 13/7/2025 ಕರ್ಮಕ್ಕೆ ಕಾರಕ ಗ್ರಹನಾದಂತಹ ಶನಿದೇವರು ವಕ್ರಿಯಾಗ್ತಾನೆ ಮೀನರಾಶಿಯಲ್ಲಿ ಹಗಲು 4 ಗಂಟೆ 1 ನಿಮಿಷಕ್ಕೆ. ಈಗ ಶನಿ ನಿಮಗೆ ಲಾಭ ಕೊಡ್ಬೇಕಾಗಿತ್ತು, ವಕ್ರಿ ಆಗ್ಬಿಟ್ಟು ದಶಮ ಭಾವವನ್ನ ನೋಡ್ತಾನೆ. ದಶಮ ಭಾವ ಅಂದಾಗೇನು? ಕರ್ಮ ಭಾವ, ಗೌರವಗಳು ಸಿಗುವಂತಹ ಭಾವ. ಶನಿ ದಶಮ ಭಾವವನ್ನು ನೋಡೋದ್ರಿಂದ ನಿಮ್ಮ ಜನ್ಮ ರಾಶಿಯಿಂದ international business, import and export business ಮಾಡೋರಿಗೆ ಲಾಭ ಆಗುತ್ತೆ.
ಯಾವುದೇ ಗೌರವ ಸ್ಥಾನಮಾನಗಳು ಪಡಿಬೇಕು ಅಂದ್ರೆ ಅತಿ ಸುಲಭವಾಗಿ ಸಿಗಲ್ಲ, ಇಂಡೈರೆಕ್ಟ್ ಆಗಿ ಪಡಿಬೇಕು. ಕೆಲವೆಲ್ಲ ಸರ್ಟಿಫಿಕೇಟ್ಸ್ ಆಗಲಿ, ಅಧಿಕಾರ ಆಗಲಿ, ಹಣ ಕೊಟ್ಟು ಕೆಲವು ಅಧಿಕಾರಗಳನ್ನ ಪಡ್ಕೋಬೇಕಾಗುವಂತ ಪರಿಸ್ಥಿತಿ ಬರುವ ಸಾಧ್ಯತೆ ಇರುತ್ತೆ. ಗುರುಜಿ, ನಾನು ಫಾರಿನಲ್ಲಿ ಇದ್ದೀನಿ, ಗಲ್ಫ್ ಕಂಟ್ರೀಸ್ ಇರ್ಬೋದು, ಯುರೋಪ್ ಕಂಟ್ರೀಸ್ ಇರ್ಬೋದು, ಅಥವಾ ಅಮೆರಿಕಾದಲ್ಲಿರ್ಬೋದು, ನಿಮಗೆ ಅನುಕೂಲಗಳಾಗುತ್ತೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ಗೆ ಅನುಕೂಲ ಆಗುತ್ತೆ, ಕಾಲ್ ಸೆಂಟರ್ಗಳಲ್ಲಿ ಕೆಲಸ ಮಾಡೋರಿಗೆ ಅನುಕೂಲ ಆಗುತ್ತೆ, ಲಾಭ ತಂದುಕೊಡುತ್ತೆ. ಇತರೆ ಜಾತಿ ಧರ್ಮದವರು ನಿಮಗೆ ಸಹಾಯವನ್ನ ಮಾಡ್ತಾರೆ, ನೀವು ಅಭಿವೃದ್ಧಿಯನ್ನ ಹೊಂದುತ್ತೀರಿ ವೃಷಭ ರಾಶಿ ಜಾತಿ. ಈ ತಿಂಗಳಲ್ಲಿ ನಿಮ್ಮ ಜನ್ಮ ರಾಶಿಯಲ್ಲಿ ಶುಕ್ರ ಸಂಚಾರ ಆಗಿರೋದ್ರಿಂದ ಒಳ್ಳೆ ಬಟ್ಟೆ ಹಾಕೋ ಇತ್ತು, ಹೊಸ ಬಟ್ಟೆ ಇದ್ರೂ ಹಾಕೊಳಕ್ ಯೋಗ ಇರಲ್ಲ. ಈ ಶುಕ್ರ ನಿಮ್ಮ ಜನ್ಮ ರಾಶಿಗೆ ಬಂದಾಗ ಒಳ್ಳೆ ಬಟ್ಟೆ ಹಾಕೊಂತೀರಿ. ಬೇರೆಯವ್ರಿಗೆ ಅಂದ್ರೆ ನೀವು ಸ್ತ್ರೀಯರಾಗಿದ್ರೆ ಪುರುಷರನ್ನ ಆಕರ್ಷಣೆ ಮಾಡ್ತೀರಿ, ನೀವು ಪುರುಷರಾಗಿದ್ರೆ ಸ್ತ್ರೀಯರನ್ನ ಆಕರ್ಷಣೆ ಮಾಡುವಂತಹ ಬಟ್ಟೆ, ಕಾಸ್ಟ್ಯೂಮ್ಸ್, ಸೆಂಟ್ ಇವೆಲ್ಲ ಯೂಸ್ ಮಾಡುವಂಥದ್ದು. ಪ್ರಾಪಂಚಿಕ ಸುಖವನ್ನ ಅನುಭವಿಸೋಕೆ ಪ್ರಯತ್ನ ಮಾಡ್ತೀರಿ. ಶುಕ್ರ ಈ ತಿಂಗಳಲ್ಲಿ ಎರಡನೇ ಮನೆಗೆ ಸಂಚಾರ ಆಗ್ತಾನೆ, ಧನಭಾವಕ್ಕೆ. ಬುಧ ಧನಾಧಿಪತಿ. ಶುಕ್ರ ಧನಸ್ಥಾನಕ್ಕೆ ಬರೋದ್ರಿಂದ ಹಣಕಾಸು ಕೂಡ ಅಭಿವೃದ್ಧಿ ಆಗುತ್ತೆ. ಸಂಗೀತಗಾರರು, ಭಾಷಣಗಾರರಿಗೆ ಧನಾಭಿವೃದ್ಧಿ, ಸಿನಿಮಾ ಆಕ್ಟರ್ಗಳಿಗೆ ಧನಾಭಿವೃದ್ಧಿ, ಫ್ಯಾಷನ್ ಶೋ ನಡೆಸೋರಿಗೆ ಧನಾಭಿವೃದ್ಧಿ ಆಗುತ್ತೆ. ಇಷ್ಟೆಲ್ಲ ಒಳ್ಳೊಳ್ಳೆ ಪ್ರಿಡಿಕ್ಷನ್ ವೃಷಭ ರಾಶಿಯವರಿಗೆ ಪ್ರಾಪ್ತಿಯಾಗ್ತಾ ಇದೆ ಜುಲೈ 2025. 16/7/2025 ರವಿ ಸಾಯಂಕಾಲ 5:32ಕ್ಕೆ ವೃಷಭ ರಾಶಿಯಿಂದ ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಸಂಚಾರ. ಸೂರ್ಯ ಸಂಚಾರ ಆಗುವಂತಹ ದಿನ ಹೇಳಿದ್ದೀನಿ, ಸಾಯಂಕಾಲ 4:03. ಹಾಗಾದ್ರೆ ಏನಾಗುತ್ತೆ? ಸೂರ್ಯ ಕರ್ಕಾಟಕ ರಾಶಿ ಸಂಚಾರ ಆದಾಗ ಉತ್ತರಾಯಣ ಕಾಲದಿಂದ ನಾವು ದಕ್ಷಿಣ ಕಾಲಮಾನಕ್ಕೆ, ದಕ್ಷಿಣಾಯಣ ಪುಣ್ಯಕಾಲಕ್ಕೆ ಸೂರ್ಯನ ಕಕ್ಷೆ ಚೇಂಜ್ ಆಗುತ್ತೆ, ದಕ್ಷಿಣಾಯಣ ಪುಣ್ಯಕಾಲ ಆರಂಭ ಆಗುತ್ತೆ. ಆಮೇಲೆ 18/7/2025 ಬೆಳಿಗ್ಗೆ 10:53ಕ್ಕೆ ಬುಧ ಕೂಡ ವಕ್ರಿ ಆಗ್ತಾನೆ. 26/7/2025 8:57ಕ್ಕೆ ಶುಕ್ರ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ. 28/7/2025 ಮಂಗಳ ಗ್ರಹ ಕರ್ಕಾಟಕ ರಾಶಿಯಿಂದ ಮಿತ್ರ ಕ್ಷೇತ್ರ ಸಿಂಹ ರಾಶಿಗೆ ಪ್ರವೇಶ ಆಗ್ತಾನೆ.
ನೋಡಿ, ಇಷ್ಟೆಲ್ಲ ಗ್ರಹಗಳು ನಕ್ಷತ್ರಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಫೈನಾನ್ಷಿಯಲಿ ತುಂಬಾ ಚೆನ್ನಾಗಿರ್ತೀರಿ, ಕುಟುಂಬ ಅಭಿವೃದ್ಧಿ ಆಗುತ್ತೆ, ಒಳ್ಳೆ ಮನೆ ತಗೋಬೇಕು ಅನ್ನುವಂತಹ ಆಸೆ ಉಂಟಾಗುತ್ತೆ, ಯಾರಾದರೂ ಸ್ತ್ರೀ ನಿಮ್ಮ ಮನೆಗೆ ಬರುವಂತಹ ಯೋಗ ಉಂಟಾಗುತ್ತೆ ವೃಷಭ ರಾಶಿ ಜಾತಕರಿಗೆ. ಬುಧ ವಕ್ರಿಯಾಗಿ ತನ್ನ ಸ್ವಕ್ಷೇತ್ರವನ್ನೇ ನೋಡೋದ್ರಿಂದ ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ, ಅಂದರೆ ಸ್ಯಾಮ್ಸಂಗ್ ಕಂಪ್ನಿ ಇರ್ಬೋದು, ಯಾವುದೇ ಇರ್ಬೋದು, ನಾನು ಇದೇ ಎಕ್ಸಾಂಪಲ್ ಹೇಳ್ತಾ ಇರೋದಷ್ಟೇ, ಪೋಸ್ಟ್ ಆಫೀಸ್ ಇರ್ಬೋದು, ಕಾಲ್ ಸೆಂಟರ್ ಇರ್ಬೋದು, ಯಾವುದೇ ಟೆಲಿಕಾಂ ಕಂಪ್ನಿಗಳಿರ್ಬೋದು, ಕೆಲಸ ಮಾಡ್ತಾ ಇರೋರಿಗೆ ಖಂಡಿತವಾಗ್ಲೂ ಅಭಿವೃದ್ಧಿ ಆಗುತ್ತೆ. ಶಾರ್ಟ್ ಜರ್ನಿಗಳಲ್ಲಿ ಕೂಡ ಸಕ್ಸಸ್ ಆಗುತ್ತೆ. ಕುಜ ಚತುರ್ಥ ಭಾವ ಆಮೇಲೆ ಪಂಚಭಾವದಲ್ಲಿ ಸಂಚಾರ ಆಗೋದ್ರಿಂದ ಮಂಗಳ ಗ್ರಹ ನಿಮಗೆ ವ್ಯಯಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ಪಂಚಮ ಭಾವದಲ್ಲಿ ಸಂಚಾರ, ಚತುರ್ಥ ಭಾವದಲ್ಲಿ ಸಂಚಾರ. ತಾಯಿ ಜೊತೆ ಕಲಹಗಳನ್ನ ಮಾಡ್ಕೋಬೇಡಿ, ಗೃಹದಲ್ಲಿ ಕಲಹಗಳುಂಟಾಗುವ ಸಾಧ್ಯತೆ, ಅಥವಾ ಯಾರೋ ಪ್ರಿಯತಮ ಅಥವಾ ಪ್ರಿಯತಮ ಇರ್ತಾರಲ್ಲ ಅವಳ ಜೊತೆಗೆ ಕಲಹಗಳನ್ನ, ಅಥವಾ ಅವನು, ನೀವು ಸ್ತ್ರೀ ಜಾತಕರಾಗಿದ್ದರೆ ಪುರುಷ ಪ್ರಿಯತಮನ ಜೊತೆ ಕಲಹಗಳು, ನೀವು ಪುರುಷ ಜಾತಕರಾಗಿದ್ದರೆ ಸ್ತ್ರೀ ಪ್ರಿಯತಮೆಯ ಜೊತೆ ಕಲಹಗಳುಂಟಾಗುವ ಸಾಧ್ಯತೆ, ಭೂಮಿ ವಿಚಾರದಲ್ಲಿ ವಿವಾದಗಳುಂಟಾಗುವ ಸಾಧ್ಯತೆ, ಮಕ್ಕಳ ಜೊತೆಗೆ ತೊಂದರೆಗಳಾಗುವಂತಹ, ಮಕ್ಕಳಿಗೆ ಏನಾದರೂ ಆರೋಗ್ಯ ಸಮಸ್ಯೆ ಉಂಟಾಗುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುತ್ತೆ. ಕುಜ ನೇರವಾಗಿ ಶನಿಯನ್ನ ನೋಡಿ ಲಾಭಸ್ಥಾನವನ್ನ ನೋಡ್ತಾ ಇರೋದ್ರಿಂದ ಹೋರಾಟ ಇರುತ್ತೆ. ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಮಾಡ್ತಾರೆ ನಮ್ಮ ಸ್ನೇಹಿತರು ಅನ್ಕೊಂಡ್ರೆ ಅದು ಅವ್ರ ಕೈಲಿ ಮಾಡಕ್ಕಾಗದೆ ತೊಂದರೆಗಳು ಕೂಡ ಆಗ್ಬಹುದು. ಧರ್ಮದಂತೆ ನಡೆಯಲು ಶನಿ ಮಹಾತ್ಮ ಮೋಕ್ಷ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ, ಅದರಲ್ಲೂ ಅದು ಬಚಕ್ರದಲ್ಲಿ ವ್ಯಯಭಾವದಲ್ಲಿ ಧರ್ಮದಂತೆ ಕರ್ಮ ಮಾಡ್ತಾ ಇದ್ರು ಕೂಡ ತುಂಬಾ ಅಡ್ಡಿ ಆತಂಕಗಳು ಕೂಡ ಬರುವಂತಹ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಒಂಬತ್ತನೇ ಮನೆಯ ಅಧಿಪತಿ ಮತ್ತು 10ನೇ ಮನೆಯ ಅಧಿಪತಿಯಾದಂತಹ ಶನಿ ಮಹಾತ್ಮ ಲಾಭ ಸ್ಥಾನದಲ್ಲಿದ್ದು ದಶಮ ಭಾವವನ್ನು ನೋಡೋದ್ರಿಂದ ನೀವು ಅಧಿಕಾರ ಪಡಿಬೇಕು, ಸ್ಥಾನಮಾನ ಪಡಿಬೇಕು, ನನಗೆ ಇಂಥದೇ ಕೆಲಸ, ಈ ಕೆಲಸದಲ್ಲಿ ನನಗೆ ಅಧಿಕಾರ ಪಡಿಬೇಕು ಅಂದಾಗ ಶತಾಯ ಗತಾಯ ಪ್ರಯತ್ನ ಮಾಡ್ತೀರಿ. ತುಂಬಾ ಕಷ್ಟನೂ ಕೂಡ ಆಗುತ್ತೆ ಅಧಿಕಾರ ಪಡೆಯೋದಕ್ಕೋಸ್ಕರ ವೃಷಭ ರಾಶಿ ಜಾತಕರಿಗೆ. ಹಾಗಾದ್ರೆ ವೃಷಭ ರಾಶಿ ಜಾತಕರು ಏನ್ ಪರಿಹಾರ ಮಾಡ್ಕೋಬೇಕು? ಈ ತಿಂಗಳು ಗ್ರಹಗಳಿಂದ ನೆಗೆಟಿವ್ ಎಫೆಕ್ಟ್ ಉಂಟಾಗಬಾರ್ದು ಅಂದ್ರೆ ನೀವೆಲ್ಲ ಭಗವಂತ ಕಣ್ಣು ಕಾಣಲ್ಲ, ಅದಕ್ಕೆ ಓಂ ಅವ್ಯಕ್ತಾಯ ನಮಃ ಅನ್ನುವಂಥ ಮಂತ್ರ ಜಪ ಮಾಡ್ತಾ ಶಿವನಿಗೆ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಗುರು ಪೌರ್ಣಮಿ ದಿನ ಗುರು ಆರಾಧನೆಯನ್ನ ಮಾಡೋದನ್ನ ವೃಷಭ ರಾಶಿಯವರು ಮರಿಬಾರದು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ.